Hi friends, welcome back to information with Y B YouTube ಚಾನಲ್ಗೆ. ಸದಾ ಇನ್ಫಾರ್ಮೇಷನ್ಗಾಗಿ ನಾನು ನಿಮ್ಮ yamanoor. ಸೊ ಫ್ರೆಂಡ್ಸ್, ನೀವು ಟೈಟಲ್ ಹಾಗೂ ತಮ್ಮನೇಲಿ ನೋಡಿದಾಗೆ ನಾವು ಯಾವುದೇ ಒಂದು ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ ಪೇಟಿಎಮ್ ಇಲ್ಲದೇ ನಾವು ಯಾವ ರೀತಿ ಹಣವನ್ನು ಚೆಕ್ ಮಾಡುವುದೆಂದು ತಿಳಿದುಕೊಳ್ಳೋಣ. ನಿಮ್ಮ ಫೋನ್ ಒಂದೇ ಇದ್ದರೆ ಸಾಕು, ಯಾವುದೇ ನೀವು ಪೋಸ್ಟ್ ಆಫೀಸ್ಗೆ ಅಥವಾ ಎಲ್ಲಿ ಹೊರಗಡೆ ಹಣ ಚೆಕ್ ಮಾಡ್ತಾರೆ ಅಲ್ಲಿ ಹೋಗ್ದೇ ನಾವು ಯಾವ ರೀತಿ ಹಣವನ್ನು ಚೆಕ್ ಮಾಡೋದೆಂದು ತಿಳಿದುಕೊಳ್ಳೋಣ. ನಿಮ್ದು ಯಾವುದೇ ರೀಸೆಂಟಾಗಿ ಗೃಹಲಕ್ಷ್ಮಿ ಹಣ ಅಥವಾ ಯಾವುದೇ ನಿಮಗೆ ಸ್ಕೀಮ್ಸ್ಗಳು ಬರ್ತಾ ಇರುತ್ತೆ, ಗೃಹಲಕ್ಷ್ಮಿ ಹಣ ಅಥವಾ ಬೇರೆ ಯಾವುದೇ ಒಂದು ಹಣ ಬಂದ ಮೆಸೇಜ್ ಬರ್ತಿರ್ಬೋದು. ಕೆಲವೊಂದು ಸ್ಕೀಮ್ಸ್ಗಳಿರ್ತವೆ. ಆಗ ಕೆಲವೊಂದು ಸರ್ತಿ ಮೆಸೇಜ್ಗಳು ನಾವು ಗೊತ್ತಿಲ್ಲದೇ ಗೊತ್ತಾಗಿ ಡಿಲೀಟ್ ಮಾಡಿರ್ತೀವಿ. ಅವು ನಾವು ಪದೇ ಪದೇ ಹಣ ಚೆಕ್ ಮಾಡೋಕೆ ಒಂದೊಂದು ಸರ್ತಿ ಹೋಗ್ತಿರ್ತೀವಿ ಪೋಸ್ಟ್ ಆಫೀಸ್ಗೆ. ಆಗ ನಾವು ಯಾವ ರೀತಿ ಒಂದು ಪೋಸ್ಟ್ ಆಫೀಸ್ಗೆ ಹೋಗ್ದೇ ನಾವು ಹಣವನ್ನು ಮನೆಯಲ್ಲೇ ಕುಂತು ಜಸ್ಟ್ ಫೋನ್ ಒಂದು ಇದ್ದರೆ ಸಾಕು, ಆ ಫೋನ್ ಮೂಲಕ ಯಾವ ರೀತಿ ನಾವು ಹಣವನ್ನು ಚೆಕ್ ಮಾಡೋದಂತ ತಿಳಿದುಕೊಳ್ಳೋಣ. ಇದಕ್ಕಾಗಿ ನಾನು ಫಸ್ಟು ನಿಮಗೆ ಪ್ರೂಫ್ ತೋರಿಸ್ಬಿಡ್ತೀನಿ. ಮೆಸೇಜ್ ಬಾಕ್ಸ್ನ ಓಪನ್ ಮಾಡ್ತೀನಿ ಇವಾಗ, ಒಂದು ನಿಮಿಷ. ನೋಡಿ, ಇಲ್ಲಿ ಮೆಸೇಜಲ್ಲಿ ಯಾವುದೇ ರೀತಿಯಾದಂಥ ಒಂದು ಮೆಸೇಜ್ ಇದರಲ್ಲಿ ಇಲ್ಲ. ನಾವಿವಾಗ ಒಂದು ಫೋನ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ತೀನಿ. ನೋಡಿ, ನಾನು I P B mobile banking ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಫ್ರೆಂಡ್ಸ್ ನೋಡಿ, ಇದಕ್ಕೆ ಕಾಲ್ ಹೋಗಿದೆ. ಇದರಿಂದ ಜಸ್ಟ್ ನಮಗೆ ಒಂದು ಮೆಸೇಜ್ನ ಸೆಂಡ್ ಮಾಡ್ತಾರೆ I P B mobile banking ಅಂದರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಈ ಬ್ಯಾಂಕ್ ಮೂಲಕ ನಮ್ಗೆ ನೋಡಿ ಇಲ್ಲಿ ಮೆಸೇಜ್ ಬಂತು. ದಿಟ್ಟು ಒಂದು ಪೈಸೆನೂ ಕಡಿಮೆ ಇಲ್ದೇ ನಮಗೆ ಹಣವನ್ನು ಕರೆಕ್ಟಾಗಿ ಎಷ್ಟು ಬಂದಿದೆ ಅಂತ ತೋರಿಸುತ್ತೆ ಅದು. ನೋಡಿ, ಇಲ್ಲಿ ಮೆಸೇಜಸ್ ಒನ್ ನೋಟಿಫಿಕೇಷನ್ ಅಂತ ಬಂದಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುನ್ನೂರ ಐವತ್ತೊಂದು ರೂಪಾಯಿ ಅಂತ ಬಂದಿದೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಪೈಸೆನೂ ಬಂದಿದೆ. ಇದು ಅಫಿಷಿಯಲಿ ಅವ್ರದ್ದು ಒಂದು ಏನು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಇದೆ, ಅವ್ರದ್ದೇ ಫೋನ್ ನಂಬರ್ ಆಗಿರುತ್ತೆ. ಇದಕ್ಕೆ ಒಂದು ನೀವು ಫೋನ್ಗೆ ಒಂದು ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಯಾವುದೇ ರೀತಿ ನೀವು ಮೆಸೇಜ್ ಮಾಡೋ ಹಾಗಿಲ್ಲ, ಏನೇ ಇಲ್ಲ. ನಾವೊಂದು ಫೋನ್ ನಂಬರ್ನ ಹೇಳ್ತೀನಿ ಇವಾಗ. ಫೋನ್ ಅಪ್ಲಿಕೇಶನ್ ಹೋಗ್ತೀನಿ. ನೋಡಿ, ಇಲ್ಲಿ ನಂಬರ್ ನೋಡ್ಕೊಳ್ಬೋದು.
ನೋಡಿ, ನೋಡ್ಕೊಳ್ಳಿ ನಂಬರ್ನ double seven double nine zero two two five zero nine ಈ ರೀತಿ ಇರುವಂಥ ನಂಬರು. ಜಸ್ಟ್ ಇದಕ್ಕೆ ನೀವು ಒಂದು ಕಾಲ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಕಾಲ್ ಕಟ್ ಆಗಿಬಿಡುತ್ತೆ. ನಂತರ ಒಂದು ಫೈವ್ ಸೆಕೆಂಡ್ಸಲ್ಲಿ ನಿಮಗೆ ಮೆಸೇಜ್ ಬರುವಂಥದ್ದು. ಸೊ ಈ ಫ್ರ ಈ ಒಂದು ಅಪ್ಲಿಕೇಶ್ ಈ ಒಂದು ಫೋನ್ ನಂಬರನ್ನ ನೀವು ಫೋನಲ್ಲಿ ಸೇವ್ ಮಾಡ್ಕೊಂಡಿರಿ, ಏನೇ ಒಂದು ಹೆಸರು ಕೊಟ್ಟು. ಸೊ ಈ ರೀತಿ ನಿಮ್ಮ ಒಂದು ಫೋನ್ ನಿಮ್ಮ ಮೆಸೇಜ್ಗೆ ಒಂದು ಮೆ ಒಂದು ಎಸ್ ಎಮ್ ಎಸ್ ಕಳಿಸ್ತಾರೆ ಅಂತ ಹೇಳ್ಬೋದು ಅವರು. ನಂಬರ್ನ ನೋಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಸದಾ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ಲಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂದಿನ ಇನ್ಫಾರ್ಮೇಷನ್ನ ಮುಗಿಸ್ತಿದ್ದೀನಿ. ಇಂತಿ ನಿಮ್ಮ yamanoor. ಧನ್ಯವಾದಗಳು.
Verifying you are human. This may take a few.